ನಮಸ್ಕಾರ ವಿದ್ಯಾರ್ಥಿಗಳೇ, vishalajnanakannada YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, subscribe ಮಾಡ್ಕೊಂಡು ವಿಡಿಯೋ ನೋಡೋರಿಗೆ ಡಬಲ್ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ವಿಡಿಯೋದಲ್ಲಿ 2ndpuc ವಿದ್ಯಾರ್ಥಿಗಳಿಗೆ ಒಂದು good news ಇರುತ್ತೆ. ಸೊ ಅದೇನಪ್ಪ ಅಂತಂದರೆ, ಸಾಕಷ್ಟು ವಿದ್ಯಾರ್ಥಿಗಳಿಗೆ ಖುಷಿ ಕೂಡ ಆಗ್ಬೋದು ಆ ಒಂದು ವಿಷಯನ ಕೇಳಿ. ಸೊ ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ತಿಳಿಸ್ಕೊಡ್ತಾ ಬರ್ತೇನೆ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೂ ನಮ್ಮ ಚಾನಲ್ಗೆ ಇದುವರೆಗೂ subscribe ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿರುವಂತಹ ಒಂದು ವಿದ್ಯಾರ್ಥಿಗಳು ತಪ್ಪದೆ subscribe ಮಾಡ್ಕೊಳ್ಳಿ. ಡಿಗ್ರಿ, 2ndpuc, SLC, ಇನ್ನಿತರ ಎಲ್ಲ ಒಂದು ಅಪ್ಡೇಟ್ಗಳು ನಿರಂತರವಾಗಿ ಬರ್ತಾ ಇರುತ್ತೆ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ಸೊ ವಿದ್ಯಾರ್ಥಿಗಳೇ, 2ndpuc ವಿದ್ಯಾರ್ಥಿಗಳಿಗೆ ಇನ್ನೇನು ಕೆಲವೇ ದಿನಗಳಲ್ಲಿ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಸೊ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಒಂದು ಗೊಂದಲ ಇರ್ಬೋದು. ಒಂದನೇ ಎಕ್ಸಾಮ್ನಲ್ಲಿ ಫೇಲ್ ಆದರೆ, ಒಂದನೇ ಅಟೆಂಪ್ಟಲ್ಲಿ ಫೇಲ್ ಆದರೆ ಎರಡನೇ ಅಟೆಂಪ್ಟ್ ಬರಿಬೋದು. ಆದರೆ ನಮಗೆ ಸಪ್ಲಿಮೆಂಟ್ರಿ ಅಂತ ಒಂದು ಬ್ಯಾಚ್ ಅಂತ ಅಂದರೆ ಮಾರ್ಕ್ ಶೀಟಲ್ಲಿ ಸಪ್ಲಿಮೆಂಟ್ರಿ ಅಂತ ಸ್ಟೇಟ್ಮೆಂಟ್ ಬರುತ್ತಾ, ಸಪ್ಲಿಮೆಂಟ್ರಿ ಅಂತ ಹಾಕ್ತಾರ ಮಾರ್ಕ್ಸ್ ಕಾರ್ಡ್ನಲ್ಲಿ ಅಂತ. ಸೊ ವಿದ್ಯಾರ್ಥಿಗಳೇ, ಶಿಕ್ಷಣ ಇಲಾಖೆ ಅಥವಾ ಶಿಕ್ಷಣ ಸಚಿವರಿಂದ ಬಂದ ಮಾಹಿತಿ ಪ್ರಕಾರ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಈ ರೀತಿ ತೊಂದರೆ ಈ ಹಿಂದೆ ಆಗ್ತಾ ಇತ್ತು. ಆದರೆ ಈಗಿನ ಒಂದು ಸಿಸ್ಟಮ್ನಲ್ಲಿ ನಿಮಗೆ ಸಪ್ಲಿಮೆಂಟ್ರಿ ಅಂತ ಯಾವುದೇ ಕಾರಣಕ್ಕೂ ಮಾರ್ಕ್ಸ್ ಕಾರ್ಡ್ನಲ್ಲಿ ಹಾಕೋದಿಲ್ಲ. ಅದೊಂದು good news. ನೀವು ಫಸ್ಟ್ ಅಟೆಂಪ್ಟ್ ಆದರೂ ಬರಿಬೋದು, ಸೆಕೆಂಡ್ ಅಟೆಂಪ್ಟಲ್ಲಾದರೂ ಬರಿಬೋದು, ಫೇಲ್ ಆದರೆ ಥರ್ಡ್ ಅಟೆಂಪ್ಟಲ್ಲಾದರೂ ಬರಿಬೋದು. ಯಾವುದೇ ರೀತಿಯಾಗಿ ನಿಮ್ಮ ಮಾರ್ಕ್ಸ್ ಕಾರ್ಡ್ನಲ್ಲಿ ಸಪ್ಲಿಮೆಂಟ್ರಿ ಅಂತ ಹಾಕೋದಿಲ್ಲ. ಒಂದು ವೇಳೆ ಏನಾದರೂ ಒಂದು ಓದದೆ ಫೇಲ್ ಆದರೂ ಫೇಲ್ ಆಗಬೇಡಿ, ಫೇಲ್ ಆದರೂ ತೊಂದರೆ ಇಲ್ಲ ಅಂತ ಹೇಳ್ತಾ ಇರುವಂಥದ್ದು. ಯಾರ್ಯಾರು ಖುಷಿ ಆಯಿತು ಅವರು comment ಮೂಲಕ comment ಮಾಡಿ. ಸೊ ಏನಾದರೂ ಡೌಟ್ ಇದ್ದರೆ ಕೂಡ comment ಮಾಡ್ಬೋದು. ಇದು ಇವತ್ತಿನ ಒಂದು ವಿಡಿಯೋ. ನಮ್ಮ ಚಾನಲ್ಗೆ ಮೊದಲನೇ ಬಾರಿ ವಿಸಿಟ್ ಮಾಡ್ತಾ ಇದ್ದರೆ ತಪ್ಪದೆ subscribe ಮಾಡ್ಕೊಳ್ಳಿ ಹಾಗೂ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಲ್ಲ ಅಂತ ಸೆಲೆಕ್ಟ್ ಮಾಡಿ. ಹಾಗೆ ಮಾಡೋದ್ರೆ ನಾ ಮಾಡೋ ಪ್ರತಿ ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.